ಹಾಯ್ ಫ್ರೆಂಡ್ಸ್, ಒಂದು ಇವಾಗ ನಾನೊಂದು ಆಯಿಲ್ ರೆಡಿ ಮಾಡ್ತಾಯಿದ್ದೀನಿ. ಆ ಆಯಿಲ್ನ ಹಚ್ಚಿ ಈ ಥರ ಕೂದಲು ಚೆನ್ನಾಗಿ ಬರುತ್ತೆ ನೋಡಿ, ಮತ್ತು ಶೈನಿಂಗ್ ಕೂಡ ಇರುತ್ತೆ, ತುಂಬ ಚೆನ್ನಾಗಿ ಬೆಳೀತವೆ. ಅದನ್ನು ಒಂದು ಸಾರಿ ನೀವು ಕೂಡ ಟ್ರೈ ಮಾಡಿ. ಈ ಥರ ನೋಡಿ, ಈ ಥರ ಬರುತ್ತೆ ನೋಡಿ, ಕೂದಲು ಚೆನ್ನಾಗಿರುತ್ತೆ. ಫ್ರೆಂಡ್ಸ್, ಕೊಬ್ಬರಿ ಎಣ್ಣೆನ ಹಾಕ್ತಾಯಿದ್ದೀನಿ ನೋಡಿ ಇಲ್ಲಿ. ಪೂರ್ತಿ ಕೊಬ್ಬರಿ ಎಣ್ಣೆನ ಹಾಕೊಂಡು ಬಿಡೋಣ ಚೆನ್ನಾಗಿ. ಕೊಬ್ಬರಿ ಎಣ್ಣೆನ ಎಲ್ಲ ಹಾಕೊಂಡ್ಬಿಟ್ಟಿದ್ದೀನಿ ನೋಡಿ ನಾನಿಲ್ಲಿ. ಚೆನ್ನಾಗಿ ಸ್ಲೋ ಗ್ಯಾಸ್ ಇಟ್ಬಿಟ್ಟು ಚೆನ್ನಾಗಿ ಎಣ್ಣೆ ಕಾಯಬೇಕು ನೋಡಿ ಫ್ರೆಂಡ್ಸ್. ಎಣ್ಣೆನ ಕಾಯ್ತಾ ಇದೆ ಇವಾಗ. ಫ್ರೆಂಡ್ಸ್ ನೋಡಿ, ಇಲ್ಲಿ ನಾನು ಅದಕ್ಕೆ ಏನೇನು ತೊಗೊಂಡಿನಿ ಎಣ್ಣೆ ಮಾಡೋಕ್ಕಂತ ಹೇಳ್ತೀನಿ ನೋಡಿ. ಇಲ್ಲಿ ಸ್ವಲ್ಪ ಅಲೋವೆರಾ ತೊಗೊಂಡು ಸಣ್ಣದಾಗಿ ಹೆರ್ಚಿಟ್ಕೊಂಡಿದ್ದೀನಿ, ಒಂದು ಈರುಳ್ಳಿ ತೊಗೊಂಡಿದ್ದೀನಿ, ಹಾಗೆ ಸ್ವಲ್ಪ ಎಲೆಗಳನ್ನು ತೊಗೊಂಡಿದ್ದೀನಿ, ದಾಸವಾಳ ಹೂವು ಎಲೆ, ಸ್ವಲ್ಪ ಕರಿಬೇವು, ಸ್ವಲ್ಪ ಮೆಂತ್ಯಕಾಳನ್ನು ತೊಗೊಂಡಿದ್ದೀನಿ. ಇವಾಗ ಒಂದೊಂದನ್ನೇ ಹಾಕಿಬಿಡೋಣ ಫ್ರೆಂಡ್ಸ್. ಇದರಲ್ಲಿ ಫಸ್ಟು ಈರುಳ್ಳಿನ ಹಾಕ್ಬಿಡ್ತೀನಿ. ಇದರಲ್ಲಿ ನಾನು ಎಣ್ಣೆ ತುಂಬ ಚೆನ್ನಾಗಿ ಆಗುತ್ತೆ, ಮತ್ತು ಕೂದಲು ಕೂಡ ಅಷ್ಟೇ ಚೆನ್ನಾಗಿ ಬೆಳೆ ಬೆಳೆಯುತ್ತೆ. ಆಮೇಲೆ ಇವಾಗ ಅಲೋವೆರಾ ಕೂಡ ಹಾಕೊಂಡ್ಬಿಡೋಣ. ಆಮೇಲೆ ಕರಿಬೇವನ್ನು ಹಾಕೊಂಡ್ಬಿಡೋಣ. ಕರಿಬೇವು ಕೂಡ ಹಾಕೋತಾ ಇದ್ದೀನಿ. ಹಾಗೆ ದಾಸವಾಳ ಎಲೆನ ಹಾಕೊಂಡ್ಬಿಡೋಣ. ದಾಸವಾಳ ಎಲೆ ಹಾಕೊಂಡ್ಬಿಟ್ಟು ಆಮೇಲೆ ದಾಸವಾಳ ಹೂವು ಕೂಡ ಹಾಕೊಂಡ್ಬಿಡೋಣ. ಸಣ್ಣದಾಗಿ ಹರಿದ್ಬಿಟ್ಟು ಹಾಕೊಳ್ಳೋಣ ಎಲೆನ. ಇದು ಅನ್ಕದನ್ಕ ಇನ್ನು ಚೆನ್ನಾಗಿ ಬೇಯಲಿ. ನನ್ನ ಚಾನಲ್ ನಿಮಗೆ ಲೈಕ್ ಆಗಿದ್ದರೆ ಪ್ಲೀಸ್ ಲೈಕ್ ಮಾಡಿ, ಶೇರ್ ಮಾಡಿ. ಸಬ್ಸ್ಕ್ರೈಬ್ ಆಗದೆ ಇರೋರು ಸಬ್ಸ್ಕ್ರೈಬ್ ಆಗಿಬಿಟ್ಟು ನೋಡಿ, ಸಪೋರ್ಟ್ ಮಾಡಿ. ಇದು ನೋಡಿ ಫ್ರೆಂಡ್ಸು, ಒಂದ್ಸಾರಿ ನೀವು ಕೂಡ ಟ್ರೈ ಮಾಡಿ. ಎಣ್ಣೆ ತುಂಬ ಚೆನ್ನಾಗಿರುತ್ತೆ, ಹಾಗೆ ಕೂದಲು ಕೂಡ ತುಂಬ ಚೆನ್ನಾಗಿ ಬೆಳೆಯುತ್ತೆ. ಒನ್ ಒನ್ ಟೈಮ್ ನೀವು ಕೂಡ ಟ್ರೈ ಮಾಡಿ ನೋಡಿ. ಎಲ್ಲ ಹೂವು ಹಾಕಾಯಿತು. ಮೆಂತ್ಯ ಕಾಳು ಹಾಕಬೇಕು ಸ್ವಲ್ಪ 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 ಮೆಂತ್ಯ ಕಾಳನ್ನು ಹಾಕೊಂಡ್ಬಿಡೋಣ. ಒಂದು ಸ್ಪೂನಷ್ಟು ಮೆಂತ್ಯ ಕಾಳನ್ನು ಹಾಕ್ತಾಯಿದ್ದೀನಿ ನೋಡಿ ಇದರಲ್ಲಿ. ಹಾಕಿ ಎಲ್ಲನೂ ಮಿಕ್ಸ್ ಮಾಡ್ಕೊಂಬಿಡೋಣ ಫ್ರೆಂಡ್ಸ್. ಸ್ಲೋ ಇಟ್ಟೆ ಇನ್ನೊಂದು ಸ್ವಲ್ಪ ಚೆನ್ನಾಗಿ ಕುದಿಸ್ಕೋಬೇಕು ಇದನ್ನು.
ಕೂದಲು ಕೂಡ ಕಪ್ಪಗಾಗಿರುತ್ತೆ, ಆಮೇಲೆ ತುಂಬ ಚೆನ್ನಾಗಿ ಬೆಳೆಯುತ್ತೆ. ಈ ಥರ ಎಣ್ಣೆನ ಮಾಡಿಕೊಂಡು ಒಂದು ಸಾರಿ ಇಟ್ಕೊಂಡ್ರೆ ಸಾಕು. ನಮಗೆ ಡೈಲಿ ಯೂಸ್ ಮಾಡ ನಾವು ಕೊಬ್ಬರಿ ಎಣ್ಣೆ ಹೇಗೆ ಯೂಸ್ ಮಾಡ್ತೀವಲ್ಲ ಅದೇ ಥರ ಇದನ್ನು ಡೈಲಿ ಯೂಸ್ ಮಾಡ್ಬೋದು. ಕೂದಲು ತುಂಬ ಚೆನ್ನಾಗಿ ಬರುತ್ತೆ ಇದಕ್ಕೆ. ಈ ಥರ ಒಂದು ಸಾರಿ ಟ್ರೈ ಮಾಡಿ ನೀವು ಕೂಡ. ನಾವು ಡೈಲಿ ಇದನ್ನೇ ಎಣ್ಣೆ ಯೂಸ್ ಮಾಡೋದು. ನೋಡಿ, ಕುದೀತಾ ಇದೆ. ಕಲರ್ ಚೇಂಜ್ ಆಗ್ತಾ ಇದೆ ನೋಡಿ ಸ್ವಲ್ಪ. ಇಲ್ಲಿ ಇನ್ನೂ ಕಲರ್ ಚೇಂಜ್ ಆಗಬೇಕಿದ್ರದ್ದು. ಅಲ್ಲಿವರೆಗೆ ಕುದಿಸ್ಕೊಳ್ಳೋಣ ಇದನ್ನು ಚೆನ್ನಾಗಿ. ಎಣ್ಣೆಯಲ್ಲಿ ಇದರ ಅಂಶ ಎಲ್ಲ ಬಿಡಬೇಕು. ಆ ಥರ ಆದಮೇಲೆ ಇದನ್ನು ತೆಗೆದು ಸೋಸಿಬಿಟ್ಟು ಒಂದು ಬಾಟ್ಲಿಯಲ್ಲಿ ಹಾಕೊಳ್ಳೋಣ. ರೆಗ್ಯುಲರಾಗಿ ಎಣ್ಣೆ ಯೂಸ್ ಮಾಡೋರು ರೆಗ್ಯುಲರಾಗಿ ಯೂಸ್ ಮಾಡ್ಕೊಳ್ಳಿ, ಇಲ್ಲದೇ ಇದ್ದರೆ ವಾರಕ್ಕೆ ಟು ಟೈಮ್ ಆದರೂ ಹಚ್ಚಿ ಕೂದಲು ತುಂಬ ಚೆನ್ನಾಗಿ ಬೆಳೆಯುತ್ತೆ. ಈ ಥರ ಒಂದು ಸರಿ ನೀವು ಕೂಡ ಟ್ರೈ ಮಾಡಿ ನೋಡಿ. ನೋಡಿ ಫ್ರೆಂಡ್ಸ್, ಈ ಥರ ಎಲ್ಲ ಬೇಯ್ತಾ ಇದೆ ಇದು. ಹಾಗೆ ಕಲರ್ ಕೂಡ ಚೇಂಜ್ ಆಗ್ತಾ ಇದೆ ನೋಡಿ ಆಯಿಲ್ದು. ಈ ಥರ ನೋಡಿ, ಆಯಿಲ್ ಕಲರ್ ಕೂಡ ಚೇಂಜ್ ಆಗ್ತಾ ಇದೆ. ಇನ್ನೂ ಚೇಂಜ್ ಆಗುತ್ತೆ ಕಲರ್ ಇದರದ್ದು ಸ್ವಲ್ಪ. ಈ ಥರ ಮಾಡ್ಕೋಬೇಕು ನೋಡಿ. ಆಮೇಲೆ ಆರಿದ ಮೇಲೆ ಇದನ್ನು ಸೋಸ್ಬಿಟ್ಟು ಒಂದು ಬಾಟ್ಲಿಯಲ್ಲಿ ಹಾಕಿ ಇಲ್ಲಿ ನೋಡಿ, ಹಾಗೆ ಕಲರ್ ಚೇಂಜ್ ಆಗ್ತಾ ಇದೆ ನೋಡಿ. ಕಲರ್ ಈ ಥರ ಆದರೆ ಸಾಕು. ಈ ಥರ ಎಲ್ಲ ಚೆನ್ನಾಗಿ ಬೆಂದ್ಕೊಂಡ್ಬಿಟ್ಟಿದೆ ನೋಡಿ. ಈ ಥರ ಆದರೆ ಸಾಕು ನೋಡಿ. ಇಲ್ಲಿ ನೋಡಿ, ಎಣ್ಣೆ ಕಲರ್ ಕೂಡ ಚೇಂಜ್ ಆಗಿಬಿಟ್ಟಿದೆ. ಇಷ್ಟೇ ನೋಡಿ ಫ್ರೆಂಡ್ಸ್, ಇದನ್ನೆಲ್ಲ ಸೋಸ್ಬಿಟ್ಟು ಒಂದು ಬಾಟ್ಲಿಯಲ್ಲಿ ಹಾಕಿ ಹಚ್ಕೊಂಡ್ರೆ ಆಯಿತು ನೋಡಿ. ನನ್ನ ಚಾನಲ್ ನಿಮಗೆ ಲೈಕ್ ಆಗಿದ್ದರೆ ಪ್ಲೀಸ್ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಆಗದೆ ಇರೋರು ಸಬ್ಸ್ಕ್ರೈಬ್ ಆಗಿಬಿಟ್ಟು ನೋಡಿ, ಸಪೋರ್ಟ್ ಮಾಡಿ ಅಂತ ಹೇಳ್ತಾ ಇದ್ದೀನಿ. ಇಲ್ಲಿ ನೋಡಿ, ಎಣ್ಣೆ ಕಲರ್ ಕೂಡ ಚೇಂಜ್ ಆಗಿಬಿಟ್ಟಿದೆ. ಇಷ್ಟೇ ನೋಡಿ ಫ್ರೆಂಡ್ಸ್.